ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಹಾಯ್ ಫ್ರೆಂಡ್ಸ್, ನಾವೀಗ ತರಕಾರಿ ತೋಟಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಏನೆಲ್ಲ ಮಾಡಿದ್ದಾರೆ ನೋಡೋಣ. ಸೊಪ್ಪೇನೋ ಇದೆ ಅಂದರು, ಬನ್ನಿ ಕೊಯ್ಕೊಂಬರೋಣ, ಹೋಗೋಣ. ಟೌನಲ್ಲಿ ಎಷ್ಟೇ ದುಡ್ಡು ಕೊಟ್ಟರು ಏನೇ ಸಿಗ್ಬೋದು, ಆದರೆ ಹಳ್ಳಿಯಲ್ಲಿ ಸಿಗುವ ವಸ್ತುಗಳಿಗೆ ಬೆಲೆ ಕಟ್ಟೋಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಪಪ್ಪ ಮುಂದೆ ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ವಾ ಪರ್ಪಲ್ ಮತ್ತು ಯೆಲ್ಲೋ ಕಲರ್ ಹೂವು. ಹಾಗೆ ಇಲ್ಲೊಂದು ನೋಡಿ, ಇದನ್ನು ಮೊದಲು ನಾವು ಚಿಕ್ಕದಿರೋ ಬೀನ್ಸ್ ಥರ ಯೂಸ್ ಮಾಡ್ತಾಯಿದ್ವಿ. ಹಾಗೆ ಇಲ್ಲೊಂದು ಹೂವು ಸಿಕ್ತು, ಅದನ್ನೆಲ್ಲ ನೋಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಅಪ್ಪ, ತಂಗಿ ಹಾಗೆ ಆರ್ಯ ಮುಂದೆ ಹೋಗ್ತಾ ಇದ್ದಾರೆ, ನಾನು ಹಿಂದೆ ಹೋಗ್ತಾ ಇದ್ದೀನಿ. ಅಮ್ಮ ಮನೇಲಿದ್ದಾರೆ, ನಾನು ಬರಲ್ಲ, ನೀವು ಹೋಗಿ ಬನ್ನಿ ಅಂತಂದರು. ಹಾಗೆ ನಾವೀಗ ತರಕಾರಿ ತೋಟಕ್ಕೆಲ್ಲ ಹೋಗಿ ಈಗ ನೀರು ಹಾಕಬೇಕು ಅಂತ ಏನೂ ಇಲ್ಲ, ಮಳೆ ಬರ್ತಾ ಇರುತ್ತಲ್ವ. ಜಸ್ಟ್ ತರಕಾರಿ ಏನೆಲ್ಲ ಇದೆ ಅದನ್ನು ನೋಡಿಕೊಂಡು, ಏನೂ ಇಲ್ಲ ಬರೀ ಸೊಪ್ಪಿದೆ ಅಂತಂದರು, ಅದನ್ನು ಕೊಯ್ಕೊಂಡು ಹೋಗೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಗ್ರೀನರಿ, ನೋಡುವಾಗಲೇ ತುಂಬ ಖುಷಿಯಾಗುತ್ತೆ. ಸ್ವರ್ಗ ಅಂದರೆ ಇದೇ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ನನಗೆ ಹಳ್ಳಿ ಅಂದರೆ ತುಂಬ ಇಷ್ಟ. ಹಳ್ಳಿಯಲ್ಲಿ ಇರೋದು, ಹಳ್ಳಿ ಜೀವನ, ಕೃಷಿ, ತೋಟ ಅದೆಲ್ಲ ತುಂಬ ಇಷ್ಟ. ಆದರೆ ಅನಿವಾರ್ಯ ಬ್ಯಾಂಗ್ಳೂರಲ್ಲಿ ಇದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ಕೆಲವು ಸಂದರ್ಭದಲ್ಲಿ ನಾವೇನು ಅನ್ಕೋತೀವಿ ಹಾಗೆ ಇರೋಕ್ಕಾಗಲ್ಲ, ಸಂದರ್ಭಕ್ಕೆ ತಕ್ಕಂತೆ ಇರಬೇಕಾಗುತ್ತೆ. ಇದೆ.
ಕುಂಬಳದ ಬಳ್ಳಿ ಇದ್ದ ಕರಿ ಆಪದ ಸಾತ ತಿಂದು ಬೇಕು ಒಂಜಿ ದೈ ಮಾಂತ ನಡ್ತಾನೆ ಮಾಡ್ಕೊಂತದ್ದು. ಇದು ಪೂರ ಎಂದ ನೌಕರಿ ಅಲ್ಪರ್ದಿ ಆ ಬಾರಿ ಅಲ್ಪರ್ದಿ ಸಾಧು ಏನು ಸರಿ ಅಂತ ನಡ್ತದೆ.
ಇಲ್ಲೊಂದಾಗಿದೆಯಲ್ಲ.
ಇಲ್ಲಿ ನೋಡಿ, ತೊಂಡೆಕಾಯಿ ಬಳ್ಳಿ ಇವಾಗಷ್ಟೇ ಆಗ್ತಾ ಇದೆ. ಮನೋಲಿ ಲಡ್ಡು ಉಲೋಲಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನನಗೆ ತುಂಬ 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 ಇಷ್ಟವಾದ ತರಕಾರಿ ಅಂದರೆ ಇದೇ ಅರವೆ ಸೊಪ್ಪು. ಅರವೆ ಸೊಪ್ಪು ಪಲ್ಯ ಅಂತ ಅಂದರೆ ಎಷ್ಟು ಬೇಕಾದರೂ ತಿಂತೀನಿ. ನಾನು ಪ್ರೆಗ್ನೆಂಟ್ ಇರುವಾಗಂತೂ ತುಂಬ ಆಸೆ ಪಟ್ಟಿದ್ದ ವಸ್ತುಗಳಲ್ಲಿ ಇದು ಒಂದು. ಸಿಕ್ಕಿದ್ರೆ ಎಲ್ಲೂ ಬಿಡ್ತಾ ಇರಲಿಲ್ಲ, ತಗೊಂಡೋಗಿ ಪಲ್ಯ ಮಾಡ್ತಾಯಿದ್ದೆ. ಇವತ್ತು ನೋಡಿ ತಿನ್ನುವ ಭಾಗ್ಯ ಇದೆ, ಹಾಗಾಗಿ ಚೆಂದ ತಿನ್ಬೇಕು ಇವತ್ತು. ಓ
ಇದು ನಾ ಕೊಡಿಪುಣ್ಯ ಇದ್ದಿದ್ದು ಏನಂತಿದ್ದೇನೆ ಕೊಡಿತು.
ಬೀನ್ಸು.
ಒಂದು ಏರು ಬಂದಿದ್ದು ಒಂಜಿ ಪತ್ತು ದೈ ಕೊಡ್ತೀವಿ ಒಂಜಿ ಅರ್ಪಣೆ ಮಾಡ್ತೇನೆ. ಅಲ್ಲೊಂಜಿ ರಡ್ಡು ಕೊಡ್ತೀವಿ, ಅಲ್ಲೊಂಜಿ ಎಲ್ಲ ಆ ತಗೆದು ಕೊಡ್ತೀನಿ. ಒಂದು ಈತ ಕೊಡ್ತಾನೆ ಅದು. ಇದಕ್ಕೆ ನಾನು ಕೊಡ್ತಿ ಗಡ್ಡೆ ಇದಕ್ಕೆ ಕೊಡ್ತಿ ಕೊಂಚ.
ಎಂಚ ಗೊಬ್ಬುಂಡು
ಹ್ಞೂ
ಮಂಗ್ಯನ.
ಅಣ್ಣ.
ಹ್ಞೂ ಗಂಟೆ
ಗಂಟ.
ಹ್ಮ್.
ಎಂತ ಗಂಟೆ?
ಅರ್ಧ ಗಂಟು.
ಅರ್ಧ ಗಂಟೆ.
ಹಾ, ಇದು ಗಂಟ ಸರ್ ಅಂಟೆ.
ಹ್ಮ್.
ಮಣ್ಣು
ಹ್ಞೂ ಐಕ್ಕೆ ಅದೇ ದೈ ಬರ್ತದೆ ಸರಿ. ಹಾಗೆ ಒಂದು ಬರ್ತದೆ.
ಒಂದು ಸೈಡ್ ಕ್ಲಿಯರ್
ಅಯ್ಯ.
ಹಾಂ ನೋಡಿ, ಅದು ಸೊಪ್ಪು ಕೀಳಕ್ಕೆ ಶುರು ಮಾಡಿಬಿಟ್ಟಿದ್ದೀವಿ. ಯಾವ ಥರ ಅಂತಂದರೆ ಯಾವುದು ದೊಡ್ಡದಿರುತ್ತಲ್ಲ ಅದನ್ನು ಫಸ್ಟ್ ಕೀಳೋದು, ಆವಾಗ ಮಧ್ಯ ಮಧ್ಯದಲ್ಲಿ ಸಣ್ಣದಿರುತ್ತಲ್ವ ಅದು ಆಮೇಲೆ ದೊಡ್ಡದಾಗುತ್ತೆ. ನೋಡಿ ಇವಾಗ ಕೀಳ್ತಾ ಇದ್ದೀವಿ. ನೋಡಿ ಇವಾಗ ನನ್ನ ಮಗನೂ ಕೀಳಕ್ಕೆ ಬಂದುಬಿಟ್ಟಿದ್ದಾನೆ. ನೋಡಿ ಕೀಳ್ತಾ ಇದ್ದಾನೆ.
ನಾನು ಹೇಳಿದರೆ
ಅವನು ಅವನಿಗೂ ಇಷ್ಟ ತುಂಬ. ನಾನು ಕೀಳ್ತೀನಿ ನಾನು ಕೀಳ್ತೀನಿ ಆಯಿತು ಒಂದು ಸೈಡಿಂದ ಕೀಳು ಅಂತ ಬಿಟ್ಟಿದ್ದೀವಿ, ಮಾಡ್ತಾ ಇದ್ದಾನೆ. ನೋಡಿ ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿದೆ ಅಲ್ವಾ.
ನಾನು ಸ್ಕೂಲಲ್ಲಿ ಒಂದು ಗಿಫ್ಟು ತಗೊಂಬಂದು
ಹರವೆ ಸೊಪ್ಪು
ಅರ್ಧ ಸೊಪ್ಪು
ಪಲ್ಯ ಮಾಡ್ತಾ ಇರೋದೆ, ತಿಂತಾ ಇರೋದೆ ಹೋಗಿ.
ಹೌದು.
ಬಿಸಿ ಬಿಸಿ ಅನ್ನದ ಜೊತೆಗೆ ಹರವೆ ಸೊಪ್ಪು ಪಲ್ಯ ಅಥವಾ ದಂಟಿನ ಸೊಪ್ಪು ಅಂತ ಇದನ್ನ ಹೇಳೋದಲ್ಲ,
ಅದು ವೈಟ್ ವೈಟ್ ವೈಟ್.
ಬಟ್ ವೈಟ್ ಇರುತ್ತೆ ಅಂತ ಅಷ್ಟೆ.
ಈಗ ಸೊಪ್ಪೆಲ್ಲ ಕೊಯ್ಕೊಂಬಂದು ಅಮ್ಮನಿಗೆ ಕೊಟ್ಟಾಯಿತು. ಅಮ್ಮ ಅದನ್ನು ಸ್ವಲ್ಪ ಪಲ್ಯ ಮಾಡಿ ಸ್ವಲ್ಪ ನನಗೆ ಕಟ್ಟಿಟ್ಟಿದ್ದಾರೆ, ನಾಳೆ ಬ್ಯಾಗಲ್ಲಿ ತಗೊಂಡು ಹೋಗ್ಲಿಕ್ಕೆ. ಇವಾಗ ಸಾಯಂಕಾಲ ಆಯಿತು, ಕಾಫಿ ಕುಡಿಯೋಣ ಅಂತೇಳಿ ಟ್ಯಾರಿಸ್ ಮೇಲೆ ಬಂದಿದ್ದೀವಿ. ಹಂಗೆ ಇದು ಜೋಳ ಇತ್ತು, ಹಂಗೆ ಜೋಳ ಕಾಫಿ ಹಾಗೆ ಬಿಸ್ಕೆಟು ಎಲ್ಲ ಕುಡಿತಾ ಇದ್ದೀವಿ. ಎಲ್ಲ ಒಟ್ಟಿಗೆ ಇದ್ದೀವಲ್ಲ, ಹಾಗಾಗಿ ಒಟ್ಟಿಗೆ ಮಾತಾಡ್ಕೊಂಡು ಕುಡಿಯೋಣ ಅಂತೇಳಿ ಮೇಲೆ ಬಂದ್ವಿ. ಮೇಲೆ ಚೆನ್ನಾಗಿರುತ್ತೆ ಗಾಳಿ ಎಲ್ಲ. ಎಲ್ಲರೂ ಒಟ್ಟಿಗೆ ಇರುವಾಗ ನಾವು ಎಷ್ಟು ಎಂಜಾಯ್ ಮಾಡೋಕ್ಕಾಗುತ್ತೆ ಅಷ್ಟು ಎಂಜಾಯ್ ಮಾಡಬೇಕು. ಕಳೆದೋದ ಟೈಮು ಮತ್ತೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಇದೊಂದು ಮೆಮೊರಿ ಥರ ಉಳಿದ್ಬಿಡುತ್ತೆ. ಎಲ್ಲ ಖುಷಿಯಾಗಿ ಮಾತಾಡಿಕೊಂಡು, ಎಲ್ಲರೂ ಬ್ಯುಸಿ ಇರ್ತಾರೆ, ಹಾಗಾಗಿ ಇವತ್ತೇನೋ ಫ್ರೀ ಇದ್ದೀವಿ, ಹಾಗೆ ಎಲ್ಲ ಒಟ್ಟಿಗೆ ಬನ್ನಿ ಕುಡಿಯೋಣ ಅಂತೇಳಿ ಮೇಲೆ ಕರ್ಕೊಂಡು ಬಂದು ಕುಡಿತಾ ಇದ್ದೀವಿ. ಆರ್ಯನಿಗೂ ಖುಷಿ, ಆ ಕಡೆ ಈ ಕಡೆ ತಗೊಂಡು ಚಿಪ್ಸ್ ಎಲ್ಲ ತಿನ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ. ಅಮ್ಮನವರು ಈ ಥರ ನಾವು ಏನಾದರೂ ಹಬ್ಬ ಬಂತು ಅಂತಂದರೆ ನಾವಿಲ್ಲ ಅಂತಂದರೆ ಅವರು ಏನೂ ಹಬ್ಬ ಸೆಲೆಬ್ರೇಷನ್ನೇ ಮಾಡಲ್ಲ. ಈ ಸಲ ದೀಪಾವಳಿಗೆ ನಾವು ಬಂದಿದ್ದೀವಿ ಅಂತ ತುಂಬ ಖುಷಿಯಾಗಿದ್ದಾರೆ. ಹಾಗಾಗಿ ಸಿಂಪಲಾಗಿ ನಾವೇನು ಗ್ರ್ಯಾಂಡಾಗಿ ಏನು ಸೆಲೆಬ್ರೇಷನ್ ಮಾಡ್ತಾಯಿಲ್ಲ, ಸಿಂಪಲಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಆದರೆ ಎಲ್ಲ ಒಟ್ಟಿಗೆ ಇರೋದೇ ಒಂದು ಸೆಲೆಬ್ರೇಷನ್ ಥರ, ಅದೇ ಖುಷಿ. ಆ ಖುಷಿ ಮುಂದೆ ಯಾವುದೂ ಇಲ್ಲ. ಅದು ಖಾರ, ಇದು ಖಾರ.
ನಾನು ಚಪ್ ಚಪ್ಪದು ತಿಂತಾ ಇದ್ದೀನಿ.
ಹ್ಞೂ.
ನಾನು ಈ ಥರ ತಿಂತಾ ಇದ್ದೀನಿ.
ಚಪ್ ಚಪ್ಪೆದು ತಿಂತಾ ಇದ್ದಾರೆ.
ಇದು ಸೇಮಿಗೆ ಚಂದ ಸೇಮಿಗೆ ಮಾಡಿ ಚಿಕನ್ ಸಾಂಬಾರ್ ಮಾಡಿ.
ಏನಿಲ್ಲ ಗಾಯ್ಸ್, ಈಗ ಪಟಾಕಿ ಹೊಡಿಬೇಕು.
ಹಾ, ಸ್ನಾನ ಆಯ್ತು, ದೀಪ ಇಟ್ಟು ಸ್ವಲ್ಪ ಪಟಾಕಿ ಹೊಡೆದು ದೊಬ್ಬು ನಮ್ಮೆಲ್ಲ ಒಟ್ಟಿಗೆ ಆಡ್ತಾರೆ.
ದೀಪ.
ಪಾತ್ರೆ ಅನ್ಕೊಡು.
Super super.
ಇವಾಗ ಪಟಾಕಿ ಹೊಡೆಯುವ ಸಮಯ ನೋಡಿ. ದೀಪ ಎಲ್ಲ ಇಟ್ಟಾಯ್ತು, ಈಗ ಪಟಾಕಿ ಹೊಡೆಯಕ್ಕೆ ಬಂದಿದ್ದೀವಿ.
ಹಿಡ್ಕೊ ಹಿಡ್ಕೊ. ಸುರ್ಸುರ್ ಕಡ್ಡಿ ಚೆನ್ನಾಗಿತ್ತು. ಸ್ವಲ್ಪ ಒಂದಾನೆ ಬಿತ್ತು ಅಷ್ಟೇ. ಆ ಕಟ್ಟೆಗೆ ಹೆಂಗ್ ಹೊಡೆದು? ಸುರ್ಸುರ್ ಕಡ್ಡಿ ಏನೋ ತಗೊಂಡ. ನಾನು ಹೋಗ್ತೀನಿ.
ಕಾಟು ಡಂಕುನ ಪುರುಂಡ ಅಪ್ಪ ಪುಡಂಡ ಅದ ಐನ್ ಕೆಲವರು ಗೊತ್ತಾತು ಕಾಟು ಡಂಕುದೇರು ಅಂತ ಪುಡಂಡ ಹೋಯ್ತು ಅವೇ ಕಡ್ತಾರೆ.
ಓಕೆ, ದೀಪಾವಳಿ ಸೆಲೆಬ್ರೇಷನ್ ಎಲ್ಲ ಆಯಿತು. ಇನ್ನು ನಾಳೆ ನಾವು ಬ್ಯಾಂಗ್ಳೂರಿಗೆ ಹೊರಡಬೇಕು. ಓಕೆ, ಈ ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.